ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ಗಳ ಒಂದು ಅಪ್ರೂವಲ್ ಕುರಿತು. ಹೌದು ಸ್ನೇಹಿತರೆ, ನೋಡ್ತಾ ಇರ್ಬೋದು ಈಗಾಗಲೇ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿಗಳನ್ನ ಕೂಡ ಕರೆದಿತ್ತು, ಜೊತೆಗೇನೆ ಅಪ್ಲೈ ಕೂಡ ಮಾಡಿದಿರಿ. ಇನ್ನು ಜೊತೆಗೆ ಏನಪ್ಪ ಅಂತಂದರೆ ಭಾಳಷ್ಟು ದಿನಗಳಿಂದ ಏನಪ್ಪ ಅಂತಂದರೆ ಇಲ್ಲಿ ಅಪ್ರೂವಲ್ಗೆ ಅನುಮೋದನೆಯನ್ನು ಮಾಡೋದಕ್ಕೆ ಆಹಾರ ಇಲಾಖೆ ಏನಪ್ಪ ಅಂತ ಅನುಮತಿಯನ್ನು ಕೊಟ್ಟಿರಲಿಲ್ಲ. 2024ರಿಂದ ಇನ್ನೂ ರೇಷನ್ ಕಾರ್ಡ್ಗಳು ಅಪ್ರೂವಲ್ ಆಗಿಲ್ಲ. ಅಂಥ ಒಂದು ರೇಷನ್ ಕಾರ್ಡ್ಗಳು ಕೂಡ ಏನಪ್ಪ ಅಂತಂದರೆ ಅಪ್ರೂವಲ್ ಮಾಡ್ಕೋದಕ್ಕೆ ನಿಮಗೆ ಅವಕಾಶ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ ನೋಡ್ತಾ ಹೋಗೋಣ ಯಾವಾಗ ಹೊಸ ರೇಷನ್ ಕಾರ್ಡ್ಗಳಿಗೆ ಅಪ್ರೂವಲ್ ಪ್ರಾರಂಭ ಆಗುತ್ತೆ ಅಂತ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ಶೀಘ್ರದಲ್ಲಿ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ ಒಂದು ವಿತರಣೆಯನ್ನು ಕೂಡ ಪ್ರಾರಂಭ ಮಾಡ್ತೀವಿ ಅಂತ ಆಹಾರ ಇಲಾಖೆಯ ಒಂದು ಸಚಿವರಾದಂತಹ KH Muniyappa sir ಅವರು ಹೇಳಿರುವಂಥದ್ದು ನೋಡ್ತಾ ಇರ್ಬೋದು. ಈಗಾಗಲೇ ಏನಪ್ಪ ಅಂದರೆ 91,000 ಅರ್ಜಿಯನ್ನು ಪರಿಶೀಲನೆ ಮಾಡಿ ನಿಮಗೇನಪ್ಪ ಅಂತಂದರೆ ಇಲ್ಲಿ ಪಡಿತರ ಚೀಟಿಯನ್ನು ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದು ಯಾವಾಗಪ್ಪ ಅಂತಂದರೆ ಇನ್ನೆರಡು ತಿಂಗಳ ಒಳಗಾಗಿ, ಓಕೆನಾ. ಇನ್ನು ಬಹುತೇಕ ಇದು ಮಾರ್ಚ್ ತಿಂಗಳು, ಇನ್ನು ಫೆಬ್ರವರಿ ಆಯಿತು, ಏಪ್ರಿಲು ಅಥವಾ ಮೇ ತಿಂಗಳಲ್ಲಿ ನಿಮಗೆ ರೇಷನ್ ಕಾರ್ಡ್ಗಳ ಒಂದು ಅಪ್ರೂವಲ್ ಕೊಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ನೋಡ್ತಾ ಇರ್ಬೋದು, ಇನ್ನೆರಡು ತಿಂಗಳಲ್ಲಿ ಅಂತಂದರೆ 2 ತಿಂಗಳ ಒಳಗಾಗಿ BPL ration ಕಾರ್ಡನ್ನು ಕೊಡುವಂಥ ಒಂದು ವ್ಯವಸ್ಥೆನ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ ಕೇಂದ್ರ ಸರ್ಕಾರದ ಮಾನದಂಡಗಳನ್ನ ಮುಂದಿಟ್ಟುಕೊಂಡು ಅಂದರೆ ನೋಡ್ತಾ ಇರ್ಬೋದು, ಮಾನದಂಡ ಅಂತ ಇರುತ್ತೆ. ಅಂದರೆ ರೇಷನ್ ಕಾರ್ಡನ್ನು ನೀವು ಮಾಡಿಸಿದರೆ ಅದರಲ್ಲಿ ನಿಮಗೆ ವಾರ್ಷಿಕ ಆದಾಯ ಮತ್ತು ಇನ್ನೂ ಹಲವಾರು ಮಾನದಂಡಗಳನ್ನ ಪರಿಷ್ಕರಣೆ ಮಾಡ್ತಾರೆ. ಓಕೆ, ಅದರಲ್ಲಿ ನಿಮ್ಮದೇನಾದರೂ ಮಾನದಂಡಕ್ಕೆ ಅನುಗುಣವಾಗಿ ಎಲ್ಲ ದಾಖಲಾತಿಗಳು ಸರಿಯಾಗಿದ್ದರೆ ನಿಮಗೆ ರೇಷನ್ ಕಾರ್ಡ್ ಏನಪ್ಪ ಅಂತಂದರೆ ಅಪ್ರೂವಲ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಅರ್ಹರಲ್ಲದಂಥ ಒಂದು ಅನರ್ಹ BPL card ಪತ್ತೆಗೆ ಏನಪ್ಪ ಅಂತಂದರೆ ಇಲ್ಲಿ ಮನೆ ಮನೆಗೆ ಸರ್ಚಿಂಗ್ ಕೂಡ ಮಾಡ್ತಾ ಇದ್ದಾರೆ, ಓಕೆನಾ. ಯಾರೆಲ್ಲ ಅಂದರೆ ರೇಷನ್ ಕಾರ್ಡಲ್ಲಿ BPL ration ಕಾರ್ಡನ್ನು ಏನಪ್ಪ ಅಂತಂದರೆ ಕೇಂದ್ರ ಸರ್ಕಾರದ ಒಂದು ಮಾನದಂಡನೆಗೆ ಅನುಗುಣವಾಗಿ ಹೆಚ್ಚಿನ ಆದಾಯ ಇರುವಂಥವ್ರಾಗಿರ್ಬೋದು ಅಥವಾ ಸರ್ಕಾರದ ನೌಕರಿ ಅಂದರೆ ಕುಟುಂಬದಲ್ಲಿ ಸರ್ಕಾರಿ ನೌಕರಿ ಮಾಡುವಂಥವ್ರಾಗಿರ್ಬೋದು, ಇಂಥವ್ರು ಏನಪ್ಪ ಅಂತಂದರೆ ರೇಷನ್ ಕಾರ್ಡನ್ನು ಪತ್ತೆ ಮಾಡ್ತಾ ಇದ್ದಾರೆ. ಅಂಥವ್ರ ಒಂದು ರೇಷನ್ ಕಾರ್ಡ್ಗಳನ್ನ ಕೂಡ ರದ್ದು ಮಾಡುವಂಥ ಒಂದು ಆದೇಶ ನಡೀತಾ ಇದೆ. ಹೌದು ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ಸೋಮವಾರ ದಿವಸ ಏನಪ್ಪ ಅಂತಂದರೆ ವಿಧಾನ ಪರಿಷತ್ನಲ್ಲಿ BJP ಅಂತ ಒಂದು ಅಲ್ಲಿ CT Ravi ಅವರ ಒಂದು ಪ್ರಶ್ನೆಗೆ ಉತ್ತರಿಸಿದಂಥ ಒಂದು BPL card ಏನಪ್ಪ ಅಂತಂದರೆ ಒಂದರ ಪೈಕಿಯಲ್ಲಿ ಸುಮಾರು 20 ಲಕ್ಷ ಅಂದರೆ 20 ಲಕ್ಷ ಅನರ್ಹ ಒಂದು ಕುಟುಂಬದವರು BPL ration ಕಾರ್ಡನ್ನು ಪಡೆದಿದ್ದಾರೆ ಅನ್ನೋದಂಥ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಇದನ್ನೆಲ್ಲವನ್ನು ಇಟ್ಟುಕೊಂಡು ಏನಪ್ಪ ಅಂತಂದರೆ ತನಿಖೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಇನ್ನು ಒಂದು ವೇಳೆ ಏನಪ್ಪ ಅಂತಂದ್ರೆ ration card ಅಪ್ರೂವಲ್ ಪ್ರಾರಂಭ ಆಯಿತು ಅಂತಂದರೆ ನಮ್ಮದೇ ಆದ ಒಂದು ವಾಟ್ಸಪ್ ಗ್ರೂಪು ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದನೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ಮಾಹಿತಿಗಳನ್ನ ಕೂಡ ಪಡೆದುಕೊಳ್ಬೋದು. ಇಲ್ಲಿ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ ಒಂದು ಅಪ್ರೂವಲ್ ಪ್ರಾರಂಭ ಆಯಿತಪ್ಪ ಅಂತಂದರೆ ಇದರಲ್ಲಿ ನಾವು ನಮ್ಮ ಒಂದು ಗ್ರೂಪಲ್ಲಿ ಇನ್ಫಾರ್ಮೇಷನ್ ಮಾಡ್ತಾ ಇರ್ತೀವಿ. ಜೊತೆಗೆ ವಿವಿಧ ಒಂದು ಸರ್ಕಾರದ ಯೋಜನೆಗಳ ಒಂದು ಮಾಹಿತಿಯನ್ನು ಕೂಡ ಇದರಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ ಡೈಲಿ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.